Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಸರಾಗೆ ಅಂದರೆ ಈ ನವರಾತ್ರಿಗಳಲ್ಲಿ ಒಂಬತ್ತು ದಿನ ಒಂದೊಂದು ರೂಪದಲ್ಲಿ ದೇವಿ ದುರ್ಗಾದೇವಿಯನ್ನು ಆರಾಧಿಸ್ತೀವಿ ಸ್ನೇಹಿತರೆ. ಎಲ್ರಿಗೂ ಗೊತ್ತಿರುವಂತೆ ವಿಶೇಷವಾಗಿ ಆ ತಾಯಿಯ ಒಂಬತ್ತು ದಿನಗಳಲ್ಲಿ ಒಂಬತ್ತು ರೀತಿಯಲ್ಲೇ ನೈವೇದ್ಯ, ಪೂಜೆ, ಹೂವು, ಹಣ್ಣು ಪ್ರತಿಯೊಂದನ್ನು ಇಟ್ಟು ಮಾಡಿಕೊಳ್ಳುವ ಒಂದು ವಿಧಾನ ಕೂಡ ತುಂಬ ಇದೆ. ಯಾಕೆ ಈ ನವರಾತ್ರಿಗಳಲ್ಲಿ ಅಷ್ಟು ಶಕ್ತಿದಾಯಕವಾಗಿರುತ್ತೆ? ಈ ದಿನ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವ ರೆಮಿಡಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ನೀವು ಈ ಒಂಬತ್ತು ದಿನಗಳಲ್ಲಿ ಯಾವ ದಿನನಾದರೂ ದಿನನಿತ್ಯ ಕೂಡ ಇದನ್ನು ಮಾಡಿಕೊಳ್ಬಹುದು, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಅಕ್ಕ ನಾವು ಇವತ್ತೇ ನೋಡಿದ್ದು ಅಂದರೆ ತಪ್ಪದೆ ಇಷ್ಟೂ ದಿನಗಳಲ್ಲಿ ಒಂದು ದಿನನಾದ್ರೂ ಈ ರೆಮಿಡಿಯನ್ನು ಮಾಡಿಕೊಳ್ಳಿ. ಇದು ನಮಗೆ ಬಹಳ ತುಂಬ ಶಕ್ತಿದಾಯಕವಾದ ರೆಮಿಡಿ ಅಂತಲೇ ತಿಳಿಸ್ತಾ ಇದ್ದೀನಿ. ಯಾಕಂದರೆ ನಾವು ಎಷ್ಟೇ ದುಡ್ಡು ಖರ್ಚು ಮಾಡಿ ಮಾಡಿಕೊಳ್ಳುವ ಪರಿಹಾರಗಳಲ್ಲಿ ರಿಸಲ್ಟು ಅಷ್ಟು ಚೆನ್ನಾಗಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಈ ಸಣ್ಣ ಸಣ್ಣ ಬದಲಾವಣೆ, ಈ ರೆಮಿಡಿಗಳನ್ನು ಮಾಡಿಕೊಂಡಾಗ ತಾಯಿಯ ಆಶೀರ್ವಾದ ತಪ್ಪದೇ ಸಿಗುತ್ತೆ. ಸುಮಾರು ಜನ ಸಮಯ ಹಾಗೂ ಕೆಲಸ ಈ ಒತ್ತಡಗಳ ಮಧ್ಯೆ ಅಕ್ಕ ನಾವು ಮಾಡ್ಕೊಳ್ಳೋದಕ್ಕೆ ಪೂಜೆಗಳು ಆಗ್ತಾಯಿಲ್ಲ. ದೇವಿ ದುರ್ಗಾದೇವಿಯ ಆಶೀರ್ವಾದ ನಮಗೂ ಬೇಕು, ಆ ತಾಯಿಯ ಅನುಗ್ರಹ ಅನ್ನೋರು ಇದನ್ನು ಪ್ರತಿನಿತ್ಯ ನಿತ್ಯ ಪೂಜೆಯಲ್ಲೂ ಕೂಡ ಮಾಡ್ತಾರೆ ಎಷ್ಟೋ ಜನ. ನಾವು ಸಾಂಬ್ರಾಣಿಯನ್ನು ಹಾಕೋದು ನೀವು ಕೇಳೇ ಇರ್ತೀರ, ಮಾಡ್ತಾ ಇರ್ತೀರ. ಸಾಂಬ್ರಾಣಿ ಹಾಕೋದು ಅಂದರೆ ಏನೋ ಒಂದು ಪೂಜೆಯಲ್ಲಿ ನಾವು ಮಾಡಿದಾಗೆ ಅಂತ ಅಂದ್ಕೊಳ್ತೀವಿ. ಅದಕ್ಕೂ ಮುಂಚೆ ಇಲ್ಲಿ ವಿಜಯಲಕ್ಷ್ಮಿ ಅಂತಂದ್ಬಿಟ್ಟು thanks ಅಕ್ಕ ನಿಮಗೆ ಅಂತಂದ್ಬಿಟ್ಟು ನಾ ಹೇಳಿದ್ದಾರೆ. ಅದೇ ಥರ ಅವರ ಬ್ರದರ್ಗೂ ಕೂಡ ಮೈ ಹುಷಾರಿರಲಿಲ್ಲ, ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿದ್ದರು, ಈಗ ಚೆನ್ನಾಗಿದ್ದಾರೆ, ಬಂದಿದ್ದಾರೆ ಮನೆಗೆ ಅಂತ ಕೂಡ ತಿಳಿಸಿದ್ದಾರೆ. ನಿಮಗೆ ತುಂಬ ಆ ತಾಯಿಯ ಆಶೀರ್ವಾದ ಸಿಗಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ಸ್ನೇಹಿತರೆ, ಎಷ್ಟೋ ಜನಕ್ಕೆ ದಿಢೀರ್ ಆರೋಗ್ಯ ಸಮಸ್ಯೆಗಳು ಬಂದಾಗ ಆ ದೇವಿಯನ್ನು, ಆ ದೇವಿಯ ಮಂತ್ರಗಳನ್ನು ಜಪ ಮಾಡಿದಾಗ ತುಂಬ ಚೆನ್ನಾಗಿ ದಾರಿ ತೋರಿಸಿದಾಳೆ ತಾಯಿ. ಇದು ಎಷ್ಟೋ ಜನಕ್ಕೆ ಒಂದು ಉದಾಹರಣೆ ಅಂತ ಹೇಳಬಹುದು. ನೋಡಿ, ನಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ ಬೇವಿನ ಸೊಪ್ಪು, ನೀಮ್ ಲೀಫ್ ಅಂತ ಏನು ಕರಿತೀವಿ, ಇದು ನಮಗೆ ದೇವಸ್ಥಾನಗಳ ಬಳಿಯೂ ಸಿಗುತ್ತೆ ಹಾಗೂ ಬೇರೆ ಬೇರೆ ಕಡೆಯೂ ಎಲ್ಲೂ ಎಲ್ಲಂದ್ರೂ ಅಲ್ಲಿ ನಮಗೆ ಈ ಎಲೆಗಳು ಸಿಗುತ್ತೆ. ಆದರೆ ವ್ಯತ್ಯಾಸ ಏನು ಅಂದರೆ, ದೇವಸ್ಥಾನಗಳಲ್ಲಿ ನೀವು ಏನಾದರೂ ಸಿಕ್ಕಿದಾಗ ಅದನ್ನು ಕಿತ್ಕೊಂಡು ಬರಬಾರ್ದು. ಕಿತ್ಕೊಂಡು ಬಂದರೆ ಅದಕ್ಕೆ ಒಂದು ವಿಧಾನ ಇದೆ ಸ್ನೇಹಿತರೆ. ನಾವು ಒಂದು ಚೊಂಬು ತುಂಬ ನೀರು ಇಟ್ಬಿಟ್ಟು, ಅಂದರೆ ಆ ಗಿಡಕ್ಕೆ ನೀರು ಹಾಕಿಬಿಟ್ಟು ಕೇಳಿಕೊಂಡು ಈ ರೀತಿ ನಮ್ಮ ಒಂದು ಪೂಜೆಗೆ ನಮ್ಮ ಮನೆಯಲ್ಲಿ ಬಳಸ್ಕೊಳ್ಳೋದಕ್ಕೆ ತಗೊಳ್ತಾ ಇದ್ದೀವಿ ಅಂತ ನಾವು ಕೇಳಿ ತಗೊಳ್ಬೇಕಾಗುತ್ತೆ. ಸುಮಾರು ಜನ ಗಿಡಗಳಿಗೆ ಕೈ ಹಾಕಿದಾಗ ಎಷ್ಟು ರಫಾಗಿ ಕಿತ್ಕೊಂಡು ಬಿಡ್ತಾರೆ. ಆ ಥರ ನಿಜವಾಗ್ಲೂ ಕೀಳಬಾರ್ದು. ಯಾಕಂದರೆ ಈಗ ನಮಗೂ ಅಷ್ಟೇ, ಏನಾದರೂ ಯಾರಾದರೂ ರಫಾಗಿ ನಮ್ಮ ಮೇಲೆ ಹ್ಯಾಂಡ್ಲ್ ಮಾಡಿದ್ರೆ ನಮಗೆ ಎಷ್ಟು ನೋವಾಗುತ್ತೆ, ಅದೇ ಥರನೇ ಅದರಿಂದ ನಿಮಗೆ ದೇವಸ್ಥಾನಗಳಲ್ಲಿ ಬಿಟ್ಟು ಬೇರೆ ಕಡೆ ಏನಾದರೂ ಸಿಕ್ಕಿದ್ರೆ ಕೂಡ ನೀವು ಕೇಳಿಬಿಟ್ಟು ಒಂದು ನಮಸ್ಕಾರ ಮಾಡಿ ತಗೊಂಡು ಬನ್ನಿ. ಏಕೆಂದರೆ ಅದರಿಂದ ನಮಗೆ ಒಳ್ಳೆಯದಾಗುತ್ತೆ. ನಮ್ಗೆ ಬೇರೆ ಕಡೆ ಎಲ್ಲೂ ಸಿಗಲಿಲ್ಲಕ್ಕ, ದೇವಸ್ಥಾನದಲ್ಲಿ ಈ ರೀತಿ ಇದೆ ತಗೊಳ್ಬಹುದಾ ಅಂದರೆ ಅದೇ ತಗೊಳ್ಳಿ. ತಗೊಳ್ಳುವಾಗ ನೀವು ಈ ರೀತಿ ಮಾಡಬೇಕಾಗುತ್ತೆ. ಒಂದು ನಮಸ್ಕಾರ ಮಾಡಿ ನಿಮ್ಮ ಏನು ಕೆಲಸಕ್ಕೆ ಕಾರ್ಯಕ್ಕೆ ನೀವು ತಗೊಳ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ತಗೊಳ್ಬೇಕಾಗುತ್ತೆ. ಸ್ವಲ್ಪ ತಗೊಂಡು ನಿಮಗೆ ಈ ಒಂಬತ್ತು ದಿನಗಳಲ್ಲಿ ಒಂದು ಈಗ ಮೂರು ದಿನ ಆಗೋಗಿದೆ ನಮಗೆ. ಈಗ ಇನ್ನು ಮಿಕ್ಕಿದ ದಿನಗಳಿಗೆ ನೀವು ನೋಡಿದಾಗ ಎಷ್ಟು ಬೇಕೋ ಅಷ್ಟು ಮಾತ್ರ ಎಲೆಗಳನ್ನ ತಗೊಂಡು ಬಂದು ಒಣಗಿಸ್ಬೇಕು. ಒಂದು ಅರ್ಧ ದಿನ ಒಣಗಿದ್ರೆ ಸಾಕು, ಬೇಗ ಒಣಗಿಬಿಡುತ್ತೆ. ನಾವು ಈ ಧೂಪ ಹಾಕ್ತೀವಲ್ವ, ಸಾಂಬ್ರಾಣಿ ಹಾಕ್ತೀವಿ, ಪುಡಿ ಸಾಂಬ್ರಾಣಿ ಹಾಕ್ತೀವಿ, ಆ ಸ್ಟಿಕ್ಕದು ಕೂಡ ಇಡ್ತೀವಿ. ನೀವು ಯಾವ ಥರನಾದರೂ ಇಡಿ, ತೊಂದರೆ ಇಲ್ಲ. ಸಾಂಬ್ರಾಣಿ ಹಾಕುವಾಗ ಮಾತ್ರ ಈ ನೀಮ್ ಲೀಫ್ ನೀವು ಒಣಗಿಸಿರ್ತೀರಲ್ವ, ಸ್ವಲ್ಪ ಸ್ವಲ್ಪನೇ ಅದರ ಜೊತೆ ಹಾಕಿಬಿಟ್ಟು ದೇವ್ರ ಮುಂದೆ ಮೊದಲು ಪ್ರಾರಂಭ ಮಾಡಬೇಕು. ಸಾಂಬ್ರಾಣಿನ ಮೊದಲು ಅಲ್ಲಿ ಪ್ರಾರಂಭ ಮಾಡಿ ಮತ್ತೆ ನಿಮ್ಮ ಎಲ್ಲ ಕೋಣೆಗಳಿಗೂ ನೋಡಿಸ್ಬಿಟ್ಟು ತಗೊಂಡು ಬಂದು ನೀವು ನಿಮಗೆ ಎರಡೆರಡು ಏನಾದರೂ ಬಾಗಿಲು ಏನಾದರೂ ಇದ್ದರೆ, ಒಂದು ನಾವು ಈ ಹಿಂದೆಗಡೆಯಿಂದ ಎಕ್ಸಿಟ್ ಆಗೋದಕ್ಕೆ ಏನಾದರೂ ಇದ್ದರೆ ಆ ಕಡೆ ಇಡಬಹುದು. ಇಲ್ಲ ನಮಗೆ ಒಂದೇ ಬಾಗಿಲೇ ಇರೋದು, ಹೋಗೋದು ಬರೋದೆಲ್ಲ ಒಂದೇ ಕಡೆಯೇ ಅಂತ ಹೇಳಿದ್ರೆ ತೊಂದರೆ ಇಲ್ಲ. ಎಲ್ಲ ಬಾಗ್ಲ ಹತ್ರನೂ ತೋರಿಸಿ ನೀವು ಎಂಟ್ರೆನ್ಸಲ್ಲಿ ತಗೊಂಡು ಬಂದು ಹಾಲಲ್ಲಿ ಇಡಬಹುದು. ಈ ರೀತಿ ಈ ಎಲೆಗಳಿಂದ ಸಾಂಬ್ರಾಣಿ ಹಾಕಿ ಮಾಡಿದಾಗ ಮನೆಯಲ್ಲಿ ಆ ತಾಯಿ ನೆಲೆಸ್ತಾಳೆ ಸ್ನೇಹಿತರೆ. ಯಾಕಂದರೆ ಈ ನೀವು ಈ ಗಿಡಗಳಲ್ಲಿ ತಾಯಿ ನೆಲೆಸಿರೋದ್ರ ಬಗ್ಗೆ ಕೇಳಿರ್ತೀರ ಒಂದು ಇತಿಹಾಸವನ್ನು, ಅದು ನಿಜವಾಗ್ಲೂ ಹೌದು. ನಮಗೆ ಮನೆಯಲ್ಲಿ ಆ ತಾಯಿ ಎಲ್ಲ ಸುಖ ಶಾಂತಿ ಸಮೃದ್ಧಿ ಎಲ್ಲ ಕೊಡೋದಕ್ಕೆ, ಮನೆಯಲ್ಲಿರುವ ಹೆಣ್ಮಕ್ಳಿಗೆ ಆರೋಗ್ಯ, ಬುದ್ಧಿಶಕ್ತಿ, ಆ ಮನೆಯನ್ನು ನಡೆಸಿಕೊಂಡು ಹೋಗುವಷ್ಟು ಆತ್ಮಸ್ಥೈರ್ಯ ಪ್ರತಿಯೊಂದನ್ನು ಆ ತಾಯಿ ತುಂಬುತ್ತಾಳೆ. ಮನೆಯಲ್ಲಿ ಇರುವಂಥ ಹೆಣ್ಮಕ್ಳು ಅನ್ನಪೂರ್ಣೇಶ್ವರಿ. ಪ್ರತಿಯೊಂದಕ್ಕೂ ಹೆಣ್ಮಕ್ಳು ಬಹಳ ಮುಖ್ಯವಾಗಿ ಆ ಮನೆಯಲ್ಲಿ ಇರಲೇಬೇಕು. ಅವರಿಲ್ಲ ಅಂದರೆ ನಿಜವಾಗ್ಲೂ ಏನು ಕೆಲಸ ನಡೆಯೋದಿಲ್ಲ. ಈ ರೀತಿ ನೀವು ಮಾಡಿ ನೋಡಿ, ಎಲ್ಲನೂ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಬಹಳ ಸುಲಭವಾದ ವಿಧಾನ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.